Hi guys, welcome back to Sony Creations. ಇವತ್ತು ಸಿಂಪಲಾಗಿ ಹಾಗೆ ತುಂಬ ಗ್ರ್ಯಾಂಡ್ ಕಾಣಿಸೋ ಥರ ಒಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಯಾರಿಗೆಲ್ಲ ಕುಚ್ಚು ಕಟ್ಟೋ ಕ್ರೋಷಾ ವರ್ಕ್ ಹಾಕೋಕ್ಕೆ ಬ್ರೈಡಲ್ ಡಿಸೈನ್ ಕಟ್ಟೋಕೆ ಬರಲ್ಲ ಅಂತೀರ ಅಂಥವ್ರು ಈ ಡಿಸೈನ್ ನೀವು ಒಂದ್ಸರಿ ಟ್ರೈ ಮಾಡ್ಬೋದು. ಸೊ ನಾನು ಮೊದಲಿಗೆ ಇಲ್ಲಿ ತ್ರೀ ತ್ರೀ ಇಂಚ್ಗೆ ಒಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಅಂದರೆ ಮೂರು ಇಂಚಲ್ಲಿ ನಾನು ಒಂದೊಂದು ಮಾರ್ಕನ್ನು ಹಾಕ್ತಾ ಇದ್ದೀನಿ. ಸೊ ಮಾರ್ಕನ್ನು ಹಾಕೋದು ಆದಮೇಲೆ ಇಲ್ಲಿ ನಾನು ಎಂಟು ಎಳೆ ದಾರನ ಒಂದು ಚಿಕ್ಕ ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಎಂಟು ಎಳೆ ದಾರನ ಒಂದು ಚಿಕ್ಕ ನೀಡಲ್ಗೆ ಹಾಕಿ ಅದು ನೀಡಲಿಂದ ಬಣ್ಣ ನಮಗೆ ಎಷ್ಟು ಬೇಕು ದಾರ ಅಷ್ಟನ್ನು ನೋಡ್ಕೊಂಡ್ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಆದಮೇಲೆ ನಾನು ಇಲ್ಲಿ ಒಂದು ಲಾಕನ್ನು ಮಾಡ್ತಾಯಿದ್ದೀನಿ, ಅಂದರೆ ಒಂದು ನಾಟನ್ನು ಹಾಕೋತಾ ಇದ್ದೀನಿ. ಸೊ ನೋಡಿ, ನನ್ನ ಫಿಂಗರ್ ಇದರಿಂದ ಒಂದು ನಾಟನ್ನು ಟೈಟಾಗಿ ಹಾಕೋತಾ ಇದ್ದೀನಿ ನಾನು. ಸೊ ನಾಟನ್ನು ಟೈಟಾಗಿ ಹಾಕೊಂಡು ಆದಮೇಲೆ ಫ್ರೆಂಡ್ಸ್, ಇಲ್ಲಿ ನಾನು ಎಂಟು ಎಳೆ ದಾರನ ತೊಗೊಂಡಿದ್ದೀನಿ. ಸೊ ಈ ನಾಲ್ಕು ನಾಲ್ಕು ದಾರನ ನಾಲ್ಕು ನಾಲ್ಕು ದಾರನ ಎರಡು ಸ್ಟೆಪ್ಪಾಗಿ ನಾವು ಮಾಡ್ಕೋಬೇಕು, ಅಂದರೆ ಎರಡು ಮಾಡ್ಕೋಬೇಕು. ಸೊ ಒಂದು ಸೈಡ್ ನಾಲ್ಕು ದಾರಕ್ಕೆ ನಾನು ಮೀಡಿಯಮ್ ಸೈಜಲ್ಲಿರೋ ಗೋಲ್ಡ್ ಬೀಡನ್ನು ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಮೀಡಿಯಮ್ ಸೈಜ್ ನಿಮಗೆ ಬೇಕು ಅಂದರೆ ಇನ್ನು ಚಿಕ್ಕ ಸೈಜಲ್ಲಿ ಕೂಡ ಬೀಡನ್ನು ತೊಗೊಂಡ್ಬಿಟ್ಟು ನೀವು ಹಾಕೋಬೋದು. ಸೊ ನಾನು ಈ ಕಡೆ ನಾಲ್ಕು ದಾರಕ್ಕೆ ಎರಡು ಬೀಡು, ಈ ಕಡೆ ನಾಲ್ಕು ದಾರಕ್ಕೆ ಎರಡು ಬೀಡನ್ನು ಇನ್ಸರ್ಟ್ ಮಾಡಿಬಿಟ್ಟು ಆ ದಾರನ ಎರಡೂ ನಾನು ಈ ಥರ ಜಾಯಿಂಟಾಗಿ ಮಾಡ್ಕೊಂಡ್ಬಿಟ್ಟು ಕ್ಲೀನಾಗಿ ಟೈಟಾಗಿ ಎರಡರಿಂದ ಮೂರು ನಾಟನ್ನು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸಿಲ್ಕ್ ಥ್ರೆಡ್ ಇರೋಗೋಸ್ಕರ ಬೇಗನೆ ಬಂದುಬಿಡುತ್ತೆ, ಜಾರುತ್ತೆ. ನಿಮಗೆ ಆ ಥರ ಜಾರುತ್ತೆ ಅನ್ನೋ ಚಾನ್ಸಸ್ ಇರುತ್ತೆ ಅನ್ನೋದಾದರೆ ನೀವೇನು ಮಾಡಬೇಕು, ಅದೇ ಕಲರ್ ಕಾಟನ್ ಥ್ರೆಡ್ ಕೂಡ ತೊಗೋಬೋದು, ಅಂದರೆ ಸ್ಟಿಚಿಂಗ್ ಮಾಡೋ ಥ್ರೆಡ್ ಕೂಡ ತೊಗೋಬೋದು. ಸೊ ನಾನು ಇದ್ರೆ ಕುಚ್ಚುಕಟ್ಟೋ ಥ್ರೆಡ್ಡಿಂದನೇ ನಾನು ವರ್ಕ್ನ ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ನಾನು ಎರಡರಿಂದ ಮೂರು ನಾಟನ್ನು ಟೈಟಾಗಿ ಹಾಕಿಬಿಟ್ಟು, ಸೊ ನಾನು ಬಾಡಿ ಕಲರ್ ಒಂದು ಸ್ಕೈ ಬ್ಲೂ ಕಲರಲ್ಲಿದೆ, ಹಾಗೆ ಪಲ್ಲು ಗ್ರೀನಲ್ಲಿದೆ. ಅದಕ್ಕೋಸ್ಕರ ಇಲ್ಲಿ ನಾನು ಸ್ವಲ್ಪ ಹೈಲೈಟಾಗಿ ಕಾಣಿಸೋಕ್ಕೋಸ್ಕರ ಅಂತ ನಾನು ಏನು ಮಾಡ್ತಾಯಿದ್ದೀನಿ, ಒಂದು ಸ್ಕೈ ಬ್ಲೂ ಕಲರ್ ಕಟ್ತಾಯಿದ್ದೀನಿ ಕುಚ್ಚು, ಇನ್ನೊಂದು ಗ್ರೀನ್ ಕಲರಲ್ಲಿ ಕುಚ್ಚು ಕಟ್ತಾಯಿದ್ದೀನಿ. ಸೊ ಎಷ್ಟು ನಮಗೆ ಲೆಂತಾಗಿ ಕುಚ್ಚು ಬೇಕು ಅನ್ನೋದನ್ನು ನೋಡ್ಕೊಂಡು ಕಟ್ ಮಾಡಿಬಿಟ್ಟು ನಾವು ಕ್ಲೀನಾಗಿ ನಾಟನ್ನು ಹಾಕ್ಕೋಬೇಕು. ನೀವು ಸೂಜಿಗೆ ದಾರ ಆದರೂ ಹಾಕಿಬಿಟ್ಟು ಕಟ್ಕೊಳ್ಳಿ, ಇಲ್ಲಾಂದರೆ ಹೂ ಹೇಗೆ ಕಟ್ತೀವಲ್ವ ಆ ಥರ ಕೂಡ ನೀವು ಆರಾಮಾಗಿ ಕಟ್ಕೋಬೋದು. ಇಲ್ಲಿ ನಾನು ಹೂ ಹೇಗೆ ಕಟ್ತೀವಿ ನೋಡಿ ಆ ಥರದಲ್ಲಿ ನಿಮಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸೊ ಬೇಕು ಅನ್ನೋದಾದರೆ ನೀವು ಸೂಜಿ ಕೂಡ ಹಾಕ್ಬೋದು, ಹಾಕಿ ನಾಟನ್ನು ಸೆಕ್ಯೂರಾಗಿ ಟೈಟಾಗಿ ಮಾಡ್ಕೋಬೋದು. ಇಲ್ಲಿ ನಾನು ಎರಡರಿಂದ ಮೂರು ಸರಿ ಟೈಟಾಗಿ ನಾಟನ್ನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಸೊ ನಾಟನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ತಾಯಿದ್ದೀನಿ.
ಸೊ ನೋಡಿ, ಈ ಥರ ಕಟ್ ಮಾಡ್ತಾಯಿದ್ದೀನಿ. ಕ್ಲೀನಾಗಿ ನಾನು ಒಂದು ಇಂಚಿಗೆ ಕುಚ್ಚನ್ನು ಇಟ್ಕೊಂಡು ಕಟ್ ಮಾಡಿ ಫಿನಿಶಿಂಗಲ್ಲಿ ಗೋಲ್ಡ್ ಜರಿ ಏನು ಕಾಣಿಸ್ತಾ ಇದೆ ಅದೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ಸೊ ಮತ್ತೆ ಸೆಕೆಂಡ್ ಮೂರು ಇಂಚಿಗೆ ನಾನು ಅದೇ ಥರ ಕಾಟನ್ ಥ್ರೆಡ್ ಹಾಕಿ ಸೇಮ್ ಅದೇ ಥರ ಎಂಟೆಳೆ ದಾರನ ನನಗೆ ಎಷ್ಟು ಬೇಕೋ ಅಷ್ಟನ್ನು ನೋಡಿಬಿಟ್ಟು ಕಟ್ ಮಾಡ್ತಾಯಿದ್ದೀನಿ. ಸೊ ಕಟ್ ಆದಮೇಲೆ ಇಲ್ಲಿ ನಾನು ಎರಡು ಸೇರಿಸಿ ಒಂದು ನಾಟನ್ನು ಹಾಕ್ತಾಯಿದ್ದೀನಿ. ನೋಡಿ, ಕ್ಲೀನಾಗಿ ಎರಡು ಸೇರಿಸಿ ಒಂದು ನಾಟನ್ನು ಹಾಕ್ತಾಯಿದ್ದೀನಿ. ಸೊ ನಾಟನ್ನು ಹಾಕೋದಾದಮೇಲೆ ಮತ್ತೆ ಅದರಲ್ಲಿ ಎರಡು ಭಾಗವಾಗಿ ಮಾಡಿಬಿಟ್ಟು ನಾವು ಈ ಕಡೆ ನಾಲ್ಕು ಎರಡು ಬೀಡು, ಈ ಕಡೆ ಎರಡು ಬೀಡನ್ನು ಇನ್ಸರ್ಟ್ ಮಾಡಿ ನಾಟ್ ಹಾಕೋಬೇಕು. ಸೊ ನೋಡಿ, ನಾನು ಮತ್ತೆ ಈ ಕಡೆ ಎರಡು ಬೀಡು ಗೋಲ್ಡ್ ಕಲರಲ್ಲಿರೋ ಬೀಡನ್ನು ತೊಗೊಂಡಿದ್ದೀನಿ. ಸೊ ಇದರಲ್ಲಿ ಇನ್ನೊಂದು ವೇರಿಫೈ ಮಾಡಿ ಕಟ್ಟಬೇಕು ಅನ್ನೋದಾದರೆ ನೀವು ಲೆಂತಿ ಬೀಡ್ ಕೂಡ ಯೂಸ್ ಮಾಡ್ಬೋದು. ಸೊ ನಾನು ಅದು ಕೂಡ ಮುಂದಿನ ವೀಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತೀನಿ. ಪ್ರತಿಯೊಂದು ವೀಡಿಯೋಸು ಡೀಟೇಲ್ಸ್ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋ ಹೇಗೆ ಹಾಕಬೇಕು ಅನ್ನೋದಾಗಿರ್ಬೋದು, ಪ್ರತಿಯೊಂದು ಡಿಸೈನ್ ಯಾವ ಥರ ನಾವು ಮಾಡಬೇಕು, ಹೇಗೆ ಮಾಡಿದರೆ ಯಾವ ಥರ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೇಲಿ ಶೇರ್ ಮಾಡ್ತಾ ಹೋಗ್ತೀನಿ ಮುಂದಿನ ಬರೋ ವೀಡಿಯೋಸ್ದಲ್ಲಿ. ಸೊ ನೋಡಿ, ಈ ಥರ ಎರಡರಿಂದ ಮೂರು ಸರಿ ಲಾಕನ್ನು ಮಾಡಿಬಿಟ್ಟು ಫ್ರೆಂಡ್ಸ್ ಇಲ್ಲಿ ದಾರನ ಕಟ್ ಮಾಡಿ ಇಲ್ಲಿ ನಾನು ಗ್ರೀನ್ ಕಲರಲ್ಲಿ ಕುಚ್ಚನ್ನು ಹಾಕ್ತಾಯಿದ್ದೀನಿ. ಸೊ ನೋಡಿ, ನಾನು ಗ್ರೀನ್ ಕಲರ್ ಥ್ರೆಡನ್ನು ಸೇಮು ನೂರ ಇಪ್ಪತ್ತು ಎಳೆ ಥ್ರೆಡನ್ನು ತೊಗೊಂಡಿದ್ದೀನಿ ನಾನು ಕುಚ್ಚು ಕಟ್ಟೋಗೋಸ್ಕರ. ಸ್ವಲ್ಪ ದಪ್ಪವಾಗಿ ಬರಬೇಕು ಅನ್ನೋದು. ಕರೆಕ್ಟಾಗಿ ಈ ಕಡೆ ಬೀಡು ಈ ಕಡೆ ಬೀಡು ಮಿಡಿಲಲ್ಲಿ ನಮಗೆ ದ ಕುಚ್ಚನ್ನು ಬರಬೇಕು. ಆ ಥರ ನೋಡಿಬಿಟ್ಟು ದಾರನ ಕಟ್ ಮಾಡಿ ನಮಗೆ ಟೈಟಾಗಿ ನಾವು ಕುಚ್ಚನ್ನು ಕಟ್ಕೋಬೇಕು. ಗೋಲ್ಡ್ ಜರಿಯಿಂದ ಟೈಟಾಗಿ ಮಾಡ್ಕೊಂಡಾದಮೇಲೆ ಈ ಥರ ನಮಗೆ ಫೈನಲ್ ಲುಕ್ ಬರ್ತಾಯಿದೆ. ನಿಮಗೆ ಇನ್ನೂ ಹತ್ತಿರ ಹತ್ತಿರ ಬೇಕು ಅನ್ನೋದಾದರೆ ನೀವು ಒಂದು ಒನ್ ಆ್ಯಂಡ್ ಹಾಫ್ ಇಂಚಿಗೆ ಟೂ ಇಂಚಿಗೂ ಕೂಡ ಮಾಡ್ಕೋಬೋದು. ಇಲ್ಲಿ ನಾನು ತ್ರೀ ಇಂಚಿಗೆ ಅನ್ನೋಗೋಸ್ಕರನೇ ಬೇಕು ಅಂತ ಮಾಡಿದ್ದೀನಿ. ಸೊ ಇದು ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಯಾರಿಗೆಲ್ಲ ಕ್ರೋಷಾ ವರ್ಕ್ ಹಾಕೋಕ್ಕೆ ಬರಲ್ಲ, ಬ್ರೈಡಲಾಗಿ ಹಾಕೋಕ್ಕೆ ಬರಲ್ಲ ಅನ್ನೋರು ಈ ಥರ ಸಿಂಪಲಾಗಿ ಟ್ರೈ ಮಾಡ್ಬೋದು. ತುಂಬಾ ಈಸಿಯಾಗಿದೆ. ಇದಕ್ಕೆ ನೀವು ಚಾರ್ಜ್ ಮಾಡ್ಬೋದು ಅಂದರೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ನ ಮಾಡ್ಬೋದು. ನಿಮ್ಮದು ಏರಿಯಾ ವೈಸ್ ಡಿಪೆಂಡ್ ಮಾಡಿಬಿಟ್ಟು ನೀವು ಚಾರ್ಜ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೀವು ಯಾವುದೇ ಡಿಸೈನ್ ಬೇಕು ಅಂತ ಕಮೆಂಟ್ಸ್ ಮಾಡಿದ್ರೂ ಆ ಡಿಸೈನ್ ನಾನು ಹಾಕೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. Thank you for watching my video friends. Take care. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.